ಅವನೊಬ್ಬನೇ ಬರ್ತಾ ಇದ್ದಾನೆ, ಅವನು ಇಲ್ಲಿಗೆ ಯಾಕೆ ಬರ್ತಾ ಇದ್ದಾನೆ? ಅವ್ನು ಬಂದರೆ ಭಯ ಆಗುತ್ತೆ, ಅವ್ನು ಬಂದರೆ ಭಯ ಆಗುತ್ತೆ. ಆಗಲ್ಲ, ಅವ್ನು ಮಾಡಿರೋ ಮಾರ್ಕಿದು, ಅವ್ನ ಟೆರಿಟರಿಗೆ ನಾವು ಬಂದ್ಬಿಟ್ಟಿದ್ದೀವಿ, ಅವ್ನು ನಮ್ಮನ್ನ ಇನ್ನುಳಿಸಲ್ಲ. ಅವನೊಬ್ಬನೇ ಬರ್ತಾ ಇದ್ದಾನೆ ಅಂದರೆ ಅಲ್ಲೇನೋ ಪ್ಲ್ಯಾನ್ ಇಟ್ಕೊಂಡು ಬರ್ತಾ ಇದ್ದಾನೆ. ಅಯ್ಯೋ ಅಯ್ಯೋ ಏನೋ ಆಗ್ತಾಯಿದೆ. ನಾವು ಯಾವ ಟೆರಿಟರಿಲಿದ್ದೀವಿ? ಇಲ್ಲೇನಾಗ್ತಿದೆ? ನಾವೆಲ್ಲ ಇಲ್ಲ ಹಾಕಿದ್ದೀವಿ. ಎಸ್, ಇದು ಸಲಾರ್ನ ಸಿನಿಮಾ ನೋಡ್ಕೊಂಬಂದಾಗ ನಿಮಗೂ ಕೂಡ ಈಗ ಅನ್ಸ್ಬೋದು, just watch this review. Yes, ಈ ಥರ ಒಂದು ಮೇಕಿಂಗ್ ಆಫ್ ಡೈಲಾಗ್ ಇರ್ಬೋದು, ಮೇಕಿಂಗ್ ಆಫ್ ಡೈಲಾಗ್ ಡೆಲಿವರಿ ಇರ್ಬೋದು, ಈ ಥರ ಒಂದು ವಿಭಿನ್ನವಾದ ರಿವ್ಯೂ salaar ಸಿನಿಮಾದು. ಯಾಕೆಂದರೆ ರಿವ್ಯೂ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, salaar ಅನ್ನೋದು ಒಂದು ಬೇರೆ ಥರನೇ ಸೌಂಡಿಂಗ್ ಅಂತ ವೆಯ್ಟಿಂಗ್ ಮಾಡ್ತಾ ಇದ್ದಂಥ most expected Indian cinema, South Indian cinema. Yes, ಇವತ್ತು salaar ಸಿನಿಮಾದ ರಿವ್ಯೂ ಮಾಡೋಕ್ಕೆ ಬಂದಿದ್ದೀನಿ. ಏನಕ್ಕೆ ಇಷ್ಟೊಂದು ಬಿಲ್ಡಪ್ ಕೊಟ್ಟೆ ಅಂದರೆ, ಸಿ the delivery of dialogue ಇದೆಯಲ್ಲ, ಅದೊಂಥರ ಡಿಫ್ರೆಂಟಾಗಿ ಹೇಳೋದು ಅಂದರೆ ಅದು prashanthneel ಅವ್ರ ಹತ್ರ ಕಲಿಬೇಕು. Because of from ಉಗ್ರಮಿಂದಲೂ ಕೂಡ ಅವರು ಅದು ಅದೇ ಆದ ರೀತಿಯಲ್ಲಿ ಒಂದು ಬೇರೆ ರೀತಿಯ ಒಂದು ಸ್ಟೈಲ್ ಆಫ್ ಡೆಲಿವರಿ ಇರ್ಬೋದು, ಅದೊಂದು ಕಂಪ್ಯಾರಿಸನ್ನೇ ಮಾಡೋಕ್ಕಾಗಲ್ಲ, ಬೇರೆ ಥರನೇ ಅವರು ಸೃಷ್ಟಿಸ್ತಾರೆ. ಒಬ್ಬ ಪಾತ್ರನ ನೋಡೋದು ಪ್ರತಿಯೊಂದು ಸಣ್ಣ ವಿಲನ್ನು ಕೂಡ ಅವರು ಹಿಂಗೆ ತೋರಿಸ್ತಾರೆ, ಅಂದರೆ ಹೀರೋ ಲೆವೆಲ್ಗೆ ತೋರಿಸ್ತಾರೆ. ಒಬ್ಬ ಹೀರೋಗೆ ಎಷ್ಟು ಬಿಲ್ಡಪ್ ಕೊಡಬೇಕೋ ವಿಲನ್ಗೂ ಅಷ್ಟೇ ಬಿಲ್ಡಪ್ ಕೊಡ್ತಾರೆ. ಪ್ರತಿಯೊಬ್ಬರು ಅದ್ಭುತವಾಗಿ ಮಾಡಿರುವಂಥ ಸಿನಿಮಾ. ಎಸ್, ಉಗ್ರಂ ರೀಮೇಡಾ ಅಂತ ಎಲ್ರಿಗೂ ತಲೆ ಡೌಟ್ ಇತ್ತು. ನಿಜವಾಗ್ಲೂ ಇದು ಉಗ್ರಂ ರೀಮೇಡೆ. ಆದರೆ ಉಗ್ರಂನ ಒಂದಷ್ಟು ತಗೊಂಡು ಒಂದು ಫಿಫ್ಟಿ ಪರ್ಸೆಂಟ್ ತಗೊಂಡು ಇನ್ ಫಿಫ್ಟಿ ಪರ್ಸೆಂಟೇ ಬೇರೆನೇ ಮಾಡಿಬಿಟ್ಟಿದ್ದಾರೆ. ಉಗ್ರಂ ಹಿಂಗಿದ್ರೆ ಇದನ್ನು ಹಿಂಗೆ ತೋರಿಸಿದ್ದಾರೆ. ಶ್ರೀಮುರಳಿಯವ್ರಿಗೂ prabhas ಅವ್ರ ಕಂಪ್ಯಾರಿಸನ್ ಮಾಡ್ಬೋದು? ಅಬ್ಸಲ್ಯೂಟ್ಲಿ ಪ್ರ ಕಂಪ್ಯಾರಿಸನ್ ಮಾಡೋಕ್ಕಾಗಲ್ಲ. ಯಾಕಂದರೆ prabhas ಅವರೇ ಬೇರೆ, ಶ್ರೀಮುರಳಿ ಬೇರೆ. ಯಾಕೆಂದರೆ ಶ್ರೀಮುರಳಿಯವರು, ನಾನೇನಾದರೂ ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ಉಗ್ರಂನ ಇದನ್ನು ಕಂಪ್ಯಾರಿಸನ್ ಮಾಡಬೇಕು ಅಂದರೆ ಶ್ರೀಮುರಳಿಯವರು ninety nine percent super and fantastic actor ಅಂತ. ಯಾಕಂದರೆ ಅವ್ರ ಕಣ್ಣಲ್ಲೇ ಫೈರ್ ತೋರಿಸಿದ್ರು. ಸೊ prabhas ಅವರು ಅವ್ರ ಸ್ಟೈಲಲ್ಲಿ ಉಗ್ರಂ ಮಾಡಿದ್ದಾರೆ, ಶ್ರೀಮುರಳಿಯವರು ಅವ್ರ ಸ್ಟೈಲಲ್ಲಿ ಉಗ್ರಂ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಬ್ರಿಲಿಯನ್ಸಿ ಇರೋದು prashanthneel ಅವ್ರದ್ದು. ಎಸ್, ಉಗ್ರಂನ ಈ ರೀತಿಯಾಗಿ ನೋಡ್ಬೇಕು ನಾವು, ಈ ರೀತಿಯಾಗಿ ಎಕ್ಸ್ಪೆಕ್ಟೇಷನ್ ಇಕ್ಬೋದು ಅಂತ ಅವರೆಲ್ರೆಡಿ ಎಲ್ರಿ ಹೇಳಿದ್ರು ಕೂಡ ಆ ಒಂದು ಪರ್ಸ್ಪೆಕ್ಟಿವಲ್ಲಿ ನಾವು ಇನ್ನೊಂದು ರೀತಿಯಾದ ಒಂದು ಅನುಭವ ಕೊಡುವಂತಹ ಸಿನಿಮಾ ಇದು. ಸೊ ಇದರಲ್ಲಿ ಪೃಥ್ವಿಯವರು ಪೃಥ್ವಿಯವರು ಇರ್ಬೋದು, ನಮ್ಮ ಪ್ರಮೋದ್ ಅವರು ಇರ್ಬೋದು, ದೇವರಾಜ್ ಸರ್ ಇದ್ದಾರೆ, ಏಯ್ಟಿ ಪರ್ಸೆಂಟ್ ಆಫ್ ಕನ್ನಡ ಆ್ಯಕ್ಟರ್ಗಳಿದ್ದಾರೆ, ಚೆಲುವರಾಜ್ ಅವರು ಇದ್ದಾರೆ, ನವೀನ್ ಶಂಕರ್ ಅವರು ಇದ್ದಾರೆ. ಈಗ ಹಲವಾರು ಒಂದಷ್ಟು ಗರುಡ ಅವ್ರ ರಾಮ್ ಇರ್ಬೋದು, ಬಹಳಷ್ಟು ಕಲಾವಿದರು ಇರುವಂಥದ್ದು ಇರ್ಬೋದು. ಏಯ್ಟಿ ಪರ್ಸೆಂಟ್ ಆಫ್ ಕನ್ನಡಿಗರ ಸಿನಿಮಾ ಇದು. ಸೊ ಇನ್ನೊಂದಷ್ಟು ಎಲ್ಲ ಆಬ್ವಿಯಸ್ಲಿ ಎಲ್ಲರನ್ನೂ ಇಟ್ಕೊಂಡು ಮಾಡಬೇಕಾಗಿರುವಂಥ ಸಿನಿಮಾ. ಪ್ರತಿಯೊಬ್ಬರು ಆ್ಯಕ್ಟಿವ್, ಜಗಪತಿ ಬಾಬು ಅವರು ಇರ್ಬೋದು, ಅವ್ರದ್ದೇ ಆದ ಒಂದು ಸ್ಟೈಲ್ ಆಫ್ ಅವ್ರ ತಾಯಿ ಕ್ಯಾರೆಕ್ಟರ್ಗಳು ಮಾಡಿರುವಂಥ ಇರ್ಬೋದು. ಪ್ರತಿಯೊಬ್ಬರು, ಶ್ರುತಿ ಹಾಸನ್ ಅವರು ಎಲ್ಲ ಒಂದು ಕಡೆ ಸ್ವಲ್ಪ ಡಲ್ ಅನ್ಸಿದ್ ಬಿಟ್ರೆ ಪ್ರತಿಯೊಬ್ಬರು ಕೂಡ ಏಯ್ಟಿ ಪರ್ಸೆಂಟ್ ಆಫ್ ಕತೆ ನಮ್ಮ ಕನ್ನಡಿಗರು ಇದ್ದಾರೆ. ಜೊತೆಗೆ ಫಿಫ್ಟಿ ಪರ್ಸೆಂಟ್ ಆಫ್ ಉಗ್ರಂ ಇದೆ, ಇನ್ fifty percent of remade of Ugramm ಇದೆ. ಸೊ ಉಗ್ರಂನ ದೊಡ್ಡ ಮಟ್ಟಕ್ಕೆ ನೆಕ್ಸ್ಟ್ ಏನಾಗ್ತಾನೆ ಅಂದರೆ ಶ್ರೀಮುರಳಿಯವ್ರು ನೆಕ್ಸ್ಟ್ ಏನು ಮಾಡ್ಬೋದು ಆ ಉಗ್ರಂ ಆದಮೇಲೆ ಅನ್ನೋದು, ಅವನ ಕತೆ ಏನು, ಅವನ ಹಿನ್ನೆಲೆ ಏನು, ಅವ್ರು ಹೆಂಗೆ ಅಗಸ್ತ್ಯ ಅವರಿಬ್ಬರು ಒಂದಾಗ್ತಾರೆ, ಇವರಿಬ್ಬರು ಯಾರು, ಒಂದು ಟೆರಿಟರಿ ಇರುತ್ತೆ, ಕಾನ್ಸೂರ್ ಅನ್ನೋ ಟೆರಿಟರಿ, ಇಡೀ ಇಂಡಿಯಾಗೂ ಅಲ್ಲ ಅಥವಾ ಪಾಕಿಸ್ತಾನಕ್ಕೂ ಅಲ್ಲ, ಯಾವ ದೇಶಕ್ಕೂ ಸೇರೋದಲ್ಲ. ಸಾವಿರ ವರ್ಷಗಳ ಹಿಂದಿನ ಕತೆ ಎರಡು ಸಾವಿರದ ಹತ್ತು ಬಂದು ನಿಂತ್ಕೊಂಡಾಗ ಏನೆಲ್ಲ ನಡೆಯುತ್ತೆ ಅನ್ನೋದು ನಾವು ಆಲ್ರೆಡಿ ಟ್ರೈಲರಲ್ಲಿ ತೋರಿಸಿರೋ ಅದೇನೆ. ಈ ಒಂದು ಕುರ್ಚಿಗೋಸ್ಕರ ಏನೆಲ್ಲ ಕಾಳಗಗಳು ನಡೀತೆ, ಟೆರಿಟರಿ, ರಕ್ತದ ರಕ್ತ, salaar ಅಂದರೆ ರಕ್ತ ಹರಿಸೋ ವ್ಯಕ್ತಿ ಅನ್ನೋ ಥರ ತೋರಿಸ್ಬಿಟ್ಟಿದ್ದಾರೆ. ಒಂದು ಬೀಭತ್ಸ, ಅವನೊಬ್ಬ ಒಂದು ಒಂದು ನೂರು ಅಲೆ ಬಲ ಅಲ್ಲ, ಒಂದು ಸ ಒಂದು ಸೈನ್ಯಕ್ಕೆ ಇಡೀ ಸೈನ್ಯ ಒಂದಾದರೆ ಇವನೊಬ್ಬ ಒಬ್ಬ ಸಾಕು ಅನ್ನೋ ಥರ ಒಂದು ಒಬ್ಬ ಹೀರೋಯಿಸಮ್, ಒಂದು ಒಂದು ಹೀರೋಯಿಸಮ್ ಬಂಪ್ ಅಂತಾರಲ್ಲ, ಬೂಸ್ಟರ್ ಅಂತಾರಲ್ಲ, ಅದು ಮೇ ಬಿ prabhas ಅವ್ರಿಗೆ ಬೇಕಿತ್ತು, ಈ ಒಂದು ಕಮ್ಬ್ಯಾಕ್ ಬೇಕಿತ್ತು. ಆ ಕಮ್ಬ್ಯಾಕ್ನ prashanthneel ಅವರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. prashanthneel ಅವರು again he proved is the director, is the best, biggest and brilliant ನಿರ್ದೇಶಕ ಅಂತಲೇ ಹೇಳ್ಬೋದು. ಯಾಕಂದರೆ ಹಾಲಿವುಡ್ ಸಿನಿಮಾಗಳನ್ನ ನಾವೆಲ್ಲ ಇಮ್ಯಾಜಿನೇಷನ್ ಮಾಡ್ಕೊಂಡೇ ನೋಡೋದು, ಅದೇ ರೀತಿಯಾಗಿ ಈ ಸಿನಿಮಾನು ಇಮ್ಯಾಜಿನೇಷನ್ನೇ ಮಾಡ್ಕೊಂಡು ನೋಡಬೇಕು. ಯಾಕಂದರೆ ಎಲ್ಲ ಸಿನಿಮಾಗಳನ್ನು ರಿಯಲಿಸ್ಟಿಕ್ ಆಗಬೇಕಾಗಿಲ್ಲ ಅಥವಾ ಇನ್ನು ಎಲ್ಲನೂ ಹೀರೋಯಿಸಮ್ ತೋರ್ಸೋಕ್ಕಾಗಲ್ಲ. ಆದರೆ ಈ ಸಿನಿಮಾಗಳು ಈ ಥರ ಒಂದು ಸ್ಟೈಲ್ ಆಫ್ ಸಿನಿಮಾ ತೆಗೆದು prashanthneel ಅವ್ರಿಗೆ ಕರಗತ ಆಗೋಯ್ತು ಅಂತ ಹೇಳ್ಕೊಬೋದು. ಒಂದು ಬ್ರಿಲಿಯನ್ಸ್ ಹೀರೋಯಿಸಮ್ನ ಹೆಂಗೆ ತೋರಿಸ್ಬೋದು ತೆರೆ ಮೇಲೆ, ಆ ಕಟ್ಔಟ್ನ ಅದ್ಭುತವಾಗಿ ಹೆಂಗೆ ಪೂಜಿಸ್ಬೋದು, ಒಬ್ಬ ಹೀರೋನ ಒಬ್ಬ ಮಾಸ್ ಆಡಿಯನ್ಸ್ ಎಷ್ಟು ಇಷ್ಟಪಡ್ತಾನೆ ಅನ್ನೋದನ್ನ ಈ ಸಿನಿಮಾ ಮೂಲಕ ನಾವು ನೋಡ್ಬೋದು. ಎಸ್, ಒಬ್ಬ ಹೀರೋ ಟೆರಿಟರಿಗೋಸ್ಕರ ಹೊಡೆದಾಡ್ತಾನೆ, ಅವನ ಹಿಂದೆ ಎಷ್ಟು ಸೈನ್ಯ ಇರುತ್ತೆ, ಅವನೊಬ್ಬ ಇದ್ರೆ ಸಾಕು ಇಡೀ ಟೆರಿಟರಿನ ಚಿಂದಿ ಉಡಾಯಿಸ್ಬೋದು ಅನ್ನೋ ರೀತಿ ತೋರಿಸಿರೋದಿರ್ಬೋದು. ಒಬ್ಬ ಮೇಕಿಂಗ್ ಆಫ್ ಸಿನಿಮಾದಿರ್ಬೋದು, ಸಿನಿಮಾಟೋಗ್ರಫಿ ಇರ್ಬೋದು, ಮ್ಯೂಸಿಕ್ ಇರ್ಬೋದು, it's an ಎಲ್ಲನೂ ಕೂರಿಸುತ್ತೆ. ಫಸ್ಟ್ ಹಾಫಲ್ಲಿ ತುಂಬ ಬಿಲ್ಡಪ್ ಅನ್ಸ್ಬಿಡುತ್ತೆ, ಬಟ್ ಸೆಕೆಂಡ್ ಹಾಫಲ್ಲಿ ಏನು ಗುರು ಇದು ಫಸ್ಟ್ ಹಾಫಲ್ಲಿ ಪೂರ್ತಿ ಉಗ್ರಮೇ ತೋರಿಸ್ಬಿಟ್ಟ ಅಂತ ಅನ್ನಿಸ್ತು. ಯಾ ಅದೇ, ಯಾಕಂದರೆ ನಾವು ನೋಡ್ಬಿಟ್ಟಿದ್ದೀವಿ. ಬಟ್ ಈ ಸಿನಿಮಾ ತೆಲುಗು, ತಮಿಳು ಮತ್ತು ಮಲಯಾಳಿ ಅಥವಾ ಬೇರೆ ಹಿಂದಿ ಆಡಿಯನ್ಸ್ಗೆ ಅದ್ಭುತವಾಗಿ ಕನೆಕ್ಟ್ ಆಗುತ್ತೆ. ಯಾಕಂದರೆ ಬಟ್ ಉಗ್ರಂ is ಉಗ್ರಂನ ಒಂದು ಎಳೆಯಾಗಿ ಇಟ್ಕೊಂಡು ಫಿಫ್ಟಿ ಪರ್ಸೆಂಟ್ ಆಫ್ ಸಿನಿಮಾನ ಬೇರೆ ಥರನೇ ರೀಮೇಡ್ ಮಾಡಿದ್ದಾರೆ. ನೆಕ್ಸ್ಟ್ ಏನಾಗ್ತಾನೆ ಅಥವಾ ಆ ಒಂದು ಕ್ಯಾರೆಕ್ಟರ್ salaar ಏನಾಗ್ತಾನೆ ಅಥವಾ ಉಗ್ರಮಲ್ಲಿ ಶ್ರೀಮುರಳಿಯವ್ರು ಏನಾಗ್ತಾರೆ ಅನ್ನೋದು ಈ ಸಿನಿಮಾದ ಒಂದು ನೆಕ್ಸ್ಟ್ ಪಾರ್ಟೇಷನ್ ಆಗಿರುತ್ತೆ. ಪಾರ್ಟ್ ಟೂ ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ, ಆ ಥರ ಒಂದು ಅನಿಸುತ್ತೆ. ಸೊ ಬಿಲ್ಡಪ್ಸ್ ಬೇಕಾಗಿತ್ತು ಅಂತ ಸೆಕೆಂಡ್ ಹಾಫಲ್ಲಿ ಅನ್ನಿಸ್ತು. ಫಸ್ಟ್ ಬಿಲ್ಡಪ್ ಕೊಟ್ಟಿದ್ದು ಅವ್ನು ಬಂದ್ಬಿಡ್ತಾನೆ, ನೀನು ಹೋಗ್ಬೇಡ, ಏಯ್ ಈ ಥರನೇ ಒಂದಷ್ಟು ಡೈಲಾಗ್ಗಳು ಒಂಥರ ಆ ಥರ ಒಂದು ಆ ಮಾಂಟೇಜ್ ಶಾರ್ಟ್ಸ್ಗಳಿರ್ಬೋದು, ಆ ಒಂದು ಪ್ರತಿಯೊಂದು ಸ್ಲೋ ಮೋಷನ್ ಆಫ್ ನರೇಷನ್ ಇರ್ಬೋದು, ಟಕ್ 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 ಅಂತ ಟಕ್ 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 ಅಂತ ವೈಲೆನ್ಸ್ ತೋರಿಸೋದಿರ್ಬೋದು, ಕೊಚ್ಚಾಕೋದಿರ್ಬೋದು, ಕೊಲೆ ಮಾಡೋದಿರ್ಬೋದು, ವೈಲೆನ್ಸ್ ವೈಲೆನ್ಸ್ ವೈಲೆನ್ಸ್. ಏನು ನಾವು ಕೆ ಜಿ ಎಫ್ ಅಲ್ಲಿ ನೋಡಿದ್ವು, ಇದರಲ್ಲೂ ಕೂಡ ಅದೇ ಥರ ವೈಲೆನ್ಸ್ ಇಟ್ಟಿದ್ದಾನೆ, ಆ್ಯಕ್ಷನ್ ಇಟ್ಟಿದ್ದಾನೆ ಅಂತ ನೀವೇನಾದರೂ ತಲೆಯಲ್ಲಿ ಇಟ್ಕೊಂಡು ನಿಜವಾಗ್ಲೂ ಅದು ಸಿಗುತ್ತೆ. ಸೊ ಬ್ರಿಲಿಯನ್ಸಿ ಆಫ್ ಡೈರೆಕ್ಟರ್ದು ಮ್ಯೂಸಿಕ್ ಇರ್ಬೋದು, ಡಿ ಒ ಪಿ ಕೆಲಸ ಇರ್ಬೋದು, ಎಡಿಟಿಂಗ್ ಟೆಕ್ನಿಕ್ ಇರ್ಬೋದು, it's an fantastic. ಇನ್ನೊಂದು ಅಷ್ಟು ಕಡೆ ಎಲ್ಲೋ ಯೋ ಕನ್ಫ್ಯೂಷನ್ ಆಗುತ್ತೆ, ತುಂಬ ಕ್ಯಾರೆಕ್ಟರ್ದು ತುಂಬಿಸಿರೋದ್ರಿಂದ ಒಂದಷ್ಟು ಕನ್ಫ್ಯೂಷನ್ ಅನ್ನಿಸ್ತು. ಕೆಲವೊಂದು ಕಡೆ ಸ್ವಲ್ಪ ಲ್ಯಾಗ್ ಅನ್ನಿಸ್ತು ಆ್ಯಕ್ಷನ್ಗಳು. ಅದ್ರ ಬಿಟ್ಟು ಬಿಲ್ಡಪ್ಸೇ ನನಗೆ ಮೇಯ್ನು ಅನಿಸಿದ್ದು, ಹೆವಿ ಬಿಲ್ಡಪ್ ಆಗೋಯ್ತಾ ಅನಿಸ್ಬಿಡ್ತು. ಬಟ್ ಓಕೆ, ಸೆಕೆಂಡ್ ಹಾಫಲ್ಲಿ ನೋಡಿದಾಗ ಪ್ರತಿಯೊಬ್ರಿಗೂ ಬಿಲ್ಡಪ್ಸ್ ಕೊಟ್ಟಿರೋದ್ರಿಂದ ಒಂಥರ ಚೆನ್ನಾಗಿದೆ. ನಾರಂಗು ಏನೋ ಒಂದಷ್ಟು ಹೆಸರುಗಳು, ಆ ಹೆಸರುಗಳೇ ಹೇಳಕ್ಕೆ ಬರಲ್ಲ ಬಾಯಿಗೆ, ಆ ಥರ ಒಂದು ಡಿಫ್ರೆಂಟ್ ಆಗಿರೋದು. ಆಮೇಲೆ ಆ ಸೈನ್ಯ ತೋರಿಸಿರೋ ರೀತಿ ಇರ್ಬೋದು, ಪ್ರತಿಯೊಂದು ದೇಶದಿಂದ ಒಂದಷ್ಟು ದೇಶದಿಂದ ಒಂದೊಂದು ಸೈನ್ಯಗಳು ಬರುತ್ತೆ, ಆದರೆ ಇಲ್ಲಿ ಒಬ್ಬರೇ ನಿಂತಿರ್ತಾರೆ, ಅದು prabhas. ಎಸ್, ಒಂಥರ ಅವ್ರದೇ ಆದ prashanthneel ಅವರ ಸ್ಟೈಲಲ್ಲಿ ಈ ಸಿನಿಮಾನ ಮೇಕಿಂಗ್ ಮಾಡಿದ್ದಾರೆ. ನೋಡಿ, ಇಂಗ್ಲೀಷ್ ಸಿನಿಮಾಗೆ ಕಂಪ್ಯಾರಿಸನ್ ಮಾಡಿ, ನಮ್ಮ ಸಿನಿಮಾಗಳಿಗೆ ಕಂಪ್ಯಾರಿಸನ್ ಮಾಡ್ಕೊಂಬಿಡಿ. ಇಂಗ್ಲೀಷ್ ಸಿನಿಮಾ ಕಂಪ್ಯಾರಿಸನ್ ಮಾಡಿದಾಗ, ಓ ನಮ್ಮಲ್ಲೂ ಅವ್ರಿಗಿಂತ ಚೆನ್ನಾಗಿರೋ ಡೈರೆಕ್ಟರ್ ಇದ್ದಾರೆ, ನಮ್ಮಲ್ಲೂ ಅವ್ರಿಗಿಂತ ಚೆನ್ನಾಗಿರೋ ಕತೆಗಳು ಮಾಡ್ಬೋದು, ನಮ್ಮಲ್ಲೂ ಈ ಥರ ಇಮ್ಯಾಜಿನೇಷನ್ ಮಾಡ್ಕೊಂಡು ಸಿನಿಮಾಗಳು ತೆಗಿಬೋದು ಅಂತ ಅವ್ರು ಎಷ್ಟೋ ವರ್ಷ ಮಾಡಿದ್ದನ್ನು ಈಗ ಮಾಡಿ ತೋರಿಸ್ತಾ ಇದ್ದಾರೆ. ಅದನ್ನು ಅಟ್ಲೀಸ್ಟ್ ಖುಷಿ ಪಡೋಣ, ಒಬ್ಬ ಸಿನಿಮಾ ಲವರ್ ಆಗಿ ಪ್ರತಿಯೊಬ್ಬರು ಸಪೋರ್ಟ್ ಮಾಡೋಣ. ಇದು ಸಿನಿಮಾ ಅಂದರೆ ನಿಜವಾಗ್ಲೂ ಅವ್ರ ಅವ್ರ ಸ್ಟೈಲಲ್ಲಿ ತೆಗಿತಾ ಇದ್ದಾರೆ, ನಾವು ಸಪೋರ್ಟ್ ಮಾಡೋಣ ಇದರ ಒಂದು ಸಿನಿಮಾಗೆ. ಅದಕ್ಕೆ ಈವನ್ ಕಾಟೇರಾಗೂ ಸಲಾರ್ಗೂ ಸಂಬಂಧ ಇದೆ, ಕಾಟೇರಮ್ಮಗೂ ಕಾಟೇರಾಗೂ ಸಂಬಂಧ ಇದೆ. ಈ ಸಿನಿಮಾ ಸಲಾರಲ್ಲೂ ಕೂಡ ಕಾಟೇರಾಗೂ ಸಂಬಂಧ ಇದೆ. ಹೋಗಿ ನೋಡಿ, ಡಿ ಬಾಸ್ ಫ್ಯಾನ್ಸ್ಗಳು ಇಷ್ಟ ಆಗುತ್ತೆ. ನಾನೇನು ಮಾರ್ಕೆಟಿಂಗ್ ಮಾಡ್ತಾ ಇಲ್ಲ, ಸಿನಿಮಾದವರು ಹೇಳಿಲ್ಲ ನನಗೆ ಇದು ಮಾಡಿ, ಬಟ್ ಆಸ್ ಎ ಸಿನಿಮಾ ಲವರ್ ಆಗಿ ಕಾಟೇರ ಕೂಡ ಮಾಡ್ತೀನಿ, ಪ್ರತಿಯೊಂದು ಸಿನಿಮಾನ ಮಾಡೋಣ. ಸೊ ಕೆಲವೊಂದು ಕಾರಣಾಂತರಗಳಿಂದ ನಾನು ಮಾಡಿರಲಿಲ್ಲ, ಬಟ್ ಈ ಸಿನಿಮಾ ನಿಜವಾಗ್ಲೂ ಒಂದು ಅದ್ಭುತವಾದ ಟ್ರೀಟ್. ಸ್ವಲ್ಪ ಲ್ಯಾಗ್ ಅನ್ಸಿದ್ರು, ಎಲ್ಲೋ ಒಂದು ಕಡೆ ಉಗ್ರಂ ನೋಡಿದರೆ ಮತ್ತೆ ರಿಪೀಟ್ ಅನ್ಸಿದ್ರು, ಬಟ್ ಸೆಕೆಂಡ್ ಹಾಫಲ್ಲಿ ನಿಮ್ಮನ್ನು ಹಿಡ್ದು ಕೂರಿಸುತ್ತೆ, ಆಡಿಯನ್ಸ್ನ ಎತ್ತಿ ತೋರಿಸುತ್ತೆ, ವಾವ್ ಅನಿಸುತ್ತೆ. ಸೊ ಹೋಗಿ ನೋಡಿ, ನೆತ್ತರು ಒರೆಸಿದ ಸಲಾರ್ನ ಪಾರ್ಟ್ ಟುಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷವಾದ ರಿವ್ಯೂ. ನೀವು ನೋಡ್ತಾ ಇದ್ದೀರಾ Platinumstar Studios. ಇದೇ ಥರ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಆ್ಯಂಡ್ ಶೇರ್ ಮಾಡ್ತಾ ಇರಿ. Thank you so much.